ಪ್ರತಿಯೊಬ್ಬ ಶಿಕ್ಷಕನೂ ಕೂಡ ಸಂದೇಶ ಒಂದು ಹತ್ತು ಜನ ಅದನ್ನು ಅನುಕರಣೆ ಮಾಡುವಂತ ರೀತಿ ಇರಬೇಕು ನಾವು ನಡ್ಕೊಳ್ಳುವಂತ ರೀತಿ ನೀತಿಗಳು ನಾಲ್ಕು ಜನ ಅದನ್ನು ಅನುಕರಣೆ ಮಾಡಿ ಹತ್ತು ಜನ ನಮ್ಮ ಬಗ್ಗೆ ಮಾತಾಡ್ಕೊಳ್ಳೋ ರೀತಿಯಲ್ಲಿ ನಮ್ಮ ಪ್ರವೃತ್ತಿಗಳು ಇರಬಾರದು ನನ್ನ ಇಡೀ ಜೀವನದಲ್ಲಿ ನಾನೊಬ್ಬ ಶಿಕ್ಷಕ ಅನ್ನೋದು ನನ್ನ ಜೀವನದ ಹೆಮ್ಮೆಯ ಪ್ರಶ್ನೆ ಅಂತ ಹೇಳಿ ಶಿಕ್ಷಕ ಅಂದ್ರೆ ಅದನ್ನು ಬರೆಯ ಒಬ್ಬ ವ್ಯಕ್ತಿ ಅಲ್ಲ ಬಿಕಾಸ್ ದ ಟೀಚರ್ಸ್ ಆಫ್ ದ ಪಿಲ್ಲರ್ಸ್ ಆಫ್ ದ ನೇಷನ್ ಈ ದೇಶದ ಆಧಾರ ಸ್ತಂಭಗಳು ಅಂತ ಏನಾದ್ರೂ ಇದ್ರೆ ಅದು ಶಿಕ್ಷಕರು ಮಾತ್ರ ಇದನ್ನು ದೇವರಲ್ಲಿ ಪ್ರಾ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಇದು ದೇಶದಲ್ಲಿ ಯಾರು ಇದ್ದಾರೆ ಅಂತ ಹೇಳಿದ್ರೆ ಆ ಶಿಕ್ಷಕ ಒಬ್ಬನೇ ಕಾಯ ಮನಸ ವಾಚ ನಿಮ್ಮ ಸೇವೆಯನ್ನು ಮಕ್ಕಳು ಕೊಡ್ತಾ ಇದ್ರೆ ಸಮಾಜಕ್ಕೆ ಕೊಡ್ತಾ ಮೂಡಲ ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ್ ಒಬ್ಬ ದಾರ್ಶನಿಕ ವಿಚಾರವಂತರು ಮತ್ತು ಒಂದು ಆಧ್ಯಾತ್ಮಿಕತೆಯಲ್ಲಿ ಭಾಳಷ್ಟು ನಂಬಿಕೆಯನ್ನು ಉಳ್ಳಂಥವರು ಸರ್ವಪಲ್ಲಿ ರಾಧಾಕೃಷ್ಣರವರ ಒಂದು ಜನ್ಮದಿನದ ಒಂದು ಅಂಗವಾಗಿ ನಮ್ಮ ಆಹ್ವಾನವನ್ನು ಮನ್ನಿಸಿ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಉದ್ವಾ ಉದ್ಘಾಟನೆ ಮಾಡಿಕೊ ಉದ್ಘಾಟನೆ ಮಾಡಿಕೊಟ್ಟಂಥ ನಮ್ಮ ದಕ್ಷ ಆಡಳಿತಗಾರರು ನನ್ನ ಆತ್ಮೀಯರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಆತ್ಮೀಯರಾದಂಥ ರಾಮಚಂದ್ರಪ್ಪನವರೇ ಕಾರ್ಯಕ್ರಮದಲ್ಲಿ ನಾನು ಯಾವುದೇ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನನ್ನ ಜೊತೆ ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂದರೂ ಕೂಡ ಅವ್ರಿಗೆ ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಅದನ್ನು ಬದಗೊತ್ತಿ ನನ್ನ ಒಂದು ಆಹ್ವಾನವನ್ನು ಮನ್ನಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸಮಾಜಮುಖಿಗಳ ಮುಖ್ಯ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಿಸಿಕೊಂಡು ನಿರಂತರವಾಗಿ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಗೋಲಹಳ್ಳಿ ಪ್ರಭಾಕರ್ ಅವರೇ ನನ್ನ ಆತ್ಮೀಯರು ನನ್ನ ಜೊತೆಗೆ ಒಂದು ಒಳ್ಳೆಯ ಒಂದು ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡು ಪ್ರತಿ ನನ್ನ ಚಟುವಟಿಕೆಗಳಲ್ಲಿ ಅವರು ಕೂಡ ತಮ್ಮ ಸಹಭಾಗತ್ವವನ್ನು ಹೊಂದಿ ನನಗೆ ಎಲ್ಲ ರೀತಿಯಲ್ಲೂ ಕೂಡ ಪ್ರೇರಣೆಯನ್ನು ಕೊಡ್ತಾ ಇರ್ತಕ್ಕಂಥ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಅವರೇ ನಮ್ಮ ಆತ್ಮೀಯರಾದಂಥ ಸುಬ್ರಹ್ಮಣ್ಯವರೇ ರೆಡ್ಡಿ ಅವರೇ ಹಿರಿಯರು ನನ್ನ ಆತ್ಮೀಯರು ಮುಸ್ಟೂರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿರ್ತಕ್ಕಂಥ ವರ್ಧಣ್ಣವರೇ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಗುರು ವೃಂದದವರೇ ವೇದಿಕೆ ಒಂದು ಮುಂಭಾಗದಲ್ಲಿ ಆಸನದಾಗಿರ್ತಕ್ಕಂಥ ಎಲ್ಲ ಗುರು ವೃಂದದವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮ ಅಪ್ಪಾಜಿ ಗೌಡ್ರೆ ನಮ್ಮ ತ್ಯಾಗರಾಜ್ ಅವರೇ ಅವರೇ ನಮ್ಮ ಸುಕುಮಾರ್ ಅವರೇ ನಮ್ಮ ನಮ್ಮ ಫಯಾಜ್ ಅವರೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರೀತಿಯ ಮಕ್ಕಳೇ ಬಹಳಷ್ಟು ಜನ ಬಹಳಷ್ಟು ರೀತಿಯಲ್ಲಿ ಮಾತಾಡಿದ್ದಾರೆ ಇವತ್ತು ಒಂದು ವಿಚಾರವನ್ನು ನಾವು ತಿಳ್ಕೊಬೇಕಾಗ್ತದೆ ಮನುಷ್ಯನಲ್ಲಿ ಒಂದು ಕ್ರಿಯಾಶೀಲತೆ ಇಚ್ಛಾಶಕ್ತಿ ಇದ್ರೆ ಆ ಮನುಷ್ಯ ಎಷ್ಟು ಎತ್ತರಕ್ಕಾದರೂ ಬೆಳೀಬೋದು ಅನ್ನೋದಕ್ಕೆ ಉದಾಹರಣೆ ನಮ್ಮ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಒಬ್ಬ ಸಾಮಾನ್ಯ ಶಿಕ್ಷಕನಾಗಿ ಈ ರಾಷ್ಟ್ರದ ಅತ್ಯುನ್ನತ ಒಂದು ಪದವಿಯನ್ನು ಅಲಂಕರಿಸಿದಂಥವರು ಸರ್ವಪಲ್ಲಿ ರಾಧಾಕೃಷ್ಣ ಅವರು ಈ ರಾಷ್ಟ್ರದ ರಾಷ್ಟ್ರಪತಿಯಾದಂಥವರು ಅವರು ಆ ಮಟ್ಟಕ್ಕೆ ಬೆಳಿಬೇಕಾದರೆ ಅವರಲ್ಲಿದ್ದಂಥ ಒಂದು ಶಿಸ್ತು ಸಂಯಮ ಕ್ರಿಯಾಶೀಲತೆ ಅವರನ್ನು ಅಲ್ಲಿವರೆಗೂ ತಗೊಂಡು ಹೋಯ್ತು ಆಗಲೇ ನಮ್ಮ ಬಿ ಒ ಸಾಹೇಬ್ ಇದ್ರು ಬರೀ ಅವರು ಗುಣಗಾನ ಮಾಡಿದರೆ ಸಾಲದು ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಳ್ಬೇಕು ಆ ಆದರ್ಶಗಳನ್ನು ಮೈಗೂಡಿಸ್ಕೊಂಡಾಗ ಮಾತ್ರ ಒಂದು ಒಳ್ಳೆ ಸಮಾಜವನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಸರ್ವಪಲ್ಲಿ ರಾಧಾಕೃಷ್ಣವರು ವೃತ್ತಿಯಲ್ಲಿ ಶಿಕ್ಷಕರು ತಾವು ಶಿಕ್ಷಕರಾಗಿ ಶಿಕ್ಷಕರಿಗೆ ಒಂದು ಉತ್ತಮವಾದಂಥ ಸಂದೇಶವನ್ನು ಕೊಟ್ಟರು ಪ್ರತಿಯೊಬ್ಬ ಶಿಕ್ಷಕನೂ ಕೂಡ ತಿಳಿಬೇಕಾಗತಕ್ಕಂಥ ಸಂದೇಶ ಸಮಾಜದಲ್ಲಿ ಶಿಕ್ಷಕರು ಹೇಳ್ತಾರೆ ಸರ್ವಪಲ್ಲಿ ರಾಧಾಕೃಷ್ಣವರು ಸಮಾಜದಲ್ಲಿ ನಾವು ಅಂದ ಶಿಕ್ಷಕರು ನಮ್ಮ ವರ್ತನೆಗಳು ಯಾವ ರೀತಿ ಇರಬೇಕಂದ್ರೆ ಒಂದು ಹತ್ತು ಜನ ಅದನ್ನು ಅನುಕರಣೆ ಮಾಡುವಂಥ ರೀತಿ ಇರಬೇಕು ಆದರೆ ಅದೇ ಹತ್ತು ಜನ ನಮ್ಮನ್ನು ವಿಮರ್ಶೆ ಮಾಡುವಂತಿರಬಾರ್ದು ಏನಿದೆ ಅರ್ಥ ಶಿಕ್ಷಕರಾಗಿದ್ದೀವಿ ನಾವು ನಡ್ಕೊಳ್ಳುವಂಥ ರೀತಿ ನೀತಿಗಳು ನಾಲ್ಕು ಜನ ಅದನ್ನು ಅನುಕರಣೆ ಮಾಡಿ ಅವರಂತೆ ನಾನು ಆಗ್ಬೇಕಂತಕ್ಕಂಥ ಒಂದು ಪ್ರೇರಣೆ ಅವರಲ್ಲಿ ಬರಬೇಕು ವಿನಃ ಹತ್ತು ಜನ ನಮ್ಮ ಬಗ್ಗೆ ಮಾತಾಡ್ಕೊಳ್ಳೋ ರೀತಿಯಲ್ಲಿ ನಮ್ಮ ಪ್ರವೃತ್ತಿಗಳು ಇರಬಾರ್ದು ಸಮಾಜದಲ್ಲಿ ಅಂತಕ್ಕಂಥ ಒಂದು ಒಳ್ಳೆಯ ಸಂದೇಶವನ್ನ ಈ ಸಮಾಜಕ್ಕೆ ಕೊಟ್ಟಂತವರು ಸರ್ವಪಲ್ಲಿ ರಾಧಾಕೃಷ್ಣ ಅವರು ಬಹುಶಃ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಅವರು ಎಷ್ಟು ಶಿಕ್ಷಕರಾಗಿ ಅವರು ತಮ್ಮ ವೃತ್ತಿಯನ್ನು ಬಹಳಷ್ಟು ಪ್ರೀತಿಸ್ತಾ ಅಂತ ಹೇಳಿದ್ರೆ ಅವರು ಈ ದೇಶದ ರಾಷ್ಟ್ರಪತಿಗಳಾಗಿ ಆಚೆ ಬರ್ತಾರೆ ಮಾಧ್ಯಮದವರು ಕೇಳ್ತಾರೆ ಸರ್ ಈ ರಾಷ್ಟ್ರದ ರಾಷ್ಟ್ರಪತಿಗಳಾಗಿದ್ದೀರಿ ಅತ್ಯುನ್ನತ ಪದವಿಯನ್ನು ಅಲಂಕರಿಸಿದಿರಿ ನಿಮ್ಮ ಜೀವನದಲ್ಲಿ ತುಂಬ ಸಂತಸದ ಒಂದು ಒಂದು ಸನ್ನಿವೇಶ ಏನು ಅಂತ ಕೇಳ್ತಾರೆ ಆದರೆ ಮಾಧ್ಯಮದವರು ಅಂದ್ಕೊಳ್ತಾರೆ ಈ ರಾಷ್ಟ್ರದ ರಾಷ್ಟ್ರಪತಿ ಆಗಿದ್ದೇನೆ ಇದೇ ನನ್ನ ಜೀವನದ ಬಳಿ ಬಹಳ ಸಂತೋಷದ ಒಂದು ಸಂಗತಿ ಅಂತ ಹೇಳ್ತಾರೆ ಅಂತ ಅದೇ ಸ್ವರೂಪಲ್ಲಿ ಅವರು ಹೇಳ್ತಾರೆ ನನ್ನ ಜೀವನದಲ್ಲಿ ಏನೂ ಇಲ್ಲ ನಾನು ಯಾವುದೇ ಯಾವುದೇ ಹುದ್ದೆಯನ್ನು ಅಲಂಕರಿಸಲಿ ನನ್ನ ಇಡೀ ಜೀವನದಲ್ಲಿ ನಾನೊಬ್ಬ ಶಿಕ್ಷಕ ಅನ್ನೋದು ನನ್ನ ಜೀವನದ ಹೆಮ್ಮೆಯ ಪ್ರಶ್ನೆ ಅಂತ ಹೇಳ್ತಾರೆ ಯಾರು ಸರ್ವಪಲ್ಲಿ ಅದು ಒಬ್ಬ ಶಿಕ್ಷಕನಾಗಿ ಒಬ್ಬ ಶಿಕ್ಷಕನಾಗಿ ಒಬ್ಬ ಶಿಕ್ಷಕ ಹೇಳುವಂತ ಮಾತದು ಇದನ್ನೆಲ್ಲವೂ ಕೂಡ ನಾವು ಗುಣಗಾನ ಮಾಡಬೇಕು ಗುಣಗಾನ ಮಾಡುವ ಜೊತೆಗೆ ನಾವು ಮೈಗೂಡಿಸ್ಕೋಬೇಕಾಗ್ತದೆ ಸ್ವಿವೇಕಾನಂದ ಹೇಳಿದ್ರು ಶಿಕ್ಷಕ ಅಂದರೆ ಅತನ್ನು ಬರೆಯೋ ಒಬ್ಬ ವ್ಯಕ್ತಿ ಅಲ್ಲ ಆತನು ಈ ಸಮಾಜದ ಒಂದು ಮಹಾನ್ ಶಕ್ತಿ ಅಂತ ಅಂದ್ರೆ ಒಂದು ಐದು ನಿಮಿಷ ಶಿಕ್ಷಕರಾಗಿ ನಾವು ಯೋಚನೆ ಮಾಡಬೇಕು ಒಬ್ಬ ವಿವೇಕಾನಂದರು ಆ ಮಟ್ಟಕ್ಕೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಶಿಕ್ಷಕರ ಬಗ್ಗೆ ಆ ಶಿಕ್ಷಕರ ಬಗ್ಗೆ ಅವ್ರಿಗೆ ಇದ್ದಂತ ಒಂದು ಗೌರವ ಶಿಕ್ಷಕರು ನಡತೆ ಯಾವ ರೀತಿ ಇರಬೇಕಂತಕ್ಕ ವಿಚಾರಗಳನ್ನ ಒಂದೇ ವಾಕ್ಯದಲ್ಲಿ ಹೇಳ್ತಾರೆ ಅವರು ಈ ದೇಶದ ಒಂದು ಶಕ್ತಿ ಅಂತಾರೆ ಬಿಕಾಸ್ ದಿ ಟೀಚರ್ಸ್ ಆರ್ ದ ಪಿಲ್ಲರ್ಸ್ ಆಫ್ ದ ನೇಷನ್ ಈ ದೇಶದ ಆಧಾರ ಸ್ತಂಭಗಳು ಅಂತ ಏನಾದರೂ ಇದ್ರೆ ಅದು ಶಿಕ್ಷಕರು ಮಾತ್ರ ಯಾಕಂದ್ರೆ ನೀವು ಕೊಡ್ತಾ ಇರ್ತಕ್ಕಂಥ ಶಿಕ್ಷಣ ಇದೆಯಲ್ಲ ಅದಕ್ಕೆ ಅಷ್ಟು ಪ್ರಾಧಾನ್ಯತೆ ಈ ಪ್ರಪಂಚದಲ್ಲಿ ಬರೀ ಭಾರತದಲ್ಲ ಇಡೀ ಪ್ರಪಂಚದಲ್ಲಿ ಅಷ್ಟು ಪ್ರಾಮುಖ್ಯತೆ ಇದೆ ಸ್ಯಾಕ್ರಟಿಸ್ ಅವರೊಂದು ಮಾತು ಹೇಳಿದ್ರು ಮನುಷ್ಯನನ್ನು ಅಜ್ಞಾನದಿಂದ ಜ್ಞಾನದ ಕಡೆಗೆ ಅನಾಗರಿಕತೆಯಿಂದ ನಾಗರಿಕತೆ ಕಡೆಗೆ ಕತ್ತಲಿನಿಂದ ಬೆಳಕಿನತ್ತ ಒಬ್ಬ ಮನುಷ್ಯನನ್ನು ಕೊಂಡೊಯ್ಯಬೇಕಾದ್ರೆ ಆ ಶಕ್ತಿ ಶಿಕ್ಷಣಕ್ಕೆ ಮಾತ್ರ ಇದೆ ಅಂತ ಒಬ್ಬ ಮನುಷ್ಯ ಅಜ್ಞಾನದಲ್ಲಿದ್ದರೆ ಅವನಿಗೆ ಶಿಕ್ಷಣ ಕೊಟ್ಟರೆ ಅವನು ಜ್ಞಾನವಂತನಾಗ್ತಾನೆ ಒಬ್ಬ ಮಿನ ಮನುಷ್ಯ ಅನಾಗರಿಕನಾಗಿದ್ರೆ ಅವನಿಗೆ ಶಿಕ್ಷಣ ಕೊಟ್ಟರೆ ಆಗ್ತಾನೆ ಕತ್ತಲಲ್ಲಿರ್ತಕ್ಕಂಥ ಮನುಷ್ಯನಿಗೆ ಶಿಕ್ಷಣ ಅಂತಕ್ಕಂಥ ಒಂದು ಬೆಳಕನ್ನು ಪ್ರಸರಿಸದೆ ಅವನಲ್ಲಿರ್ತಕ್ಕಂಥ ಕತ್ತಲೋಕೆ ಬೆಳಕನ್ನು ಕಾಣ್ತಾನೆ ಇಷ್ಟ ಪ್ರವೃತ್ತಿ ಇಂಥ ಪರಿವರ್ತನೆಗಳು ಮನುಷ್ಯನಲ್ಲಿ ಬರಬೇಕಾದ್ರೆ ಶಿಕ್ಷಣ ಅಗತ್ಯ ಅಂತ ಆದ್ರೆ ಆ ಶಿಕ್ಷಣವನ್ನು ಬೋಧನೆ ಮಾಡ್ತಾ ಇರ್ತಕ್ಕಂಥವ್ರು ಯಾರು ನೀವು ನಿಮ್ಮ ನಿಮ್ಮಿಂದ ಆ ಒಂದು ಶಿಕ್ಷಣವನ್ನು ಬೋಧನೆ ಆಗಿ ಇಡೀ ಸಮಾಜದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾ ಇರ್ತಕ್ಕಂಥವ್ರು ಯಾರು ಇದ್ರೆ ಅದು ನೀವುಗಳು ಇದನ್ನು ಪ್ರತಿಯೊಬ್ಬರು ಕೂಡ ಚಾಚು ತಪ್ಪದೆ ಅದನ್ನು ಮರಿಬಾರ್ದು ಯಾಕಂದರೆ ನಾನು ಇಲ್ಲದೆ ದ ಟೀಚರ್ಸ್ ಆಫ್ ದ ಪಿಲ್ಲರ್ಸ್ ಆಫ್ ದ ನೇಷನ್ ಅವ್ರಿಗೆ ಒಂದು ನಾವು ಮನುಷ್ಯರಾಗಿ ಅನೇಕ ಆಸೆಗಳನ್ನು ಇಟ್ಕೊಳ್ತೀವಿ ನಾನು ವ್ಯಾಪಾರ ಮಾಡಬೇಕು ಕೋಟಿಗಟ್ಟಲೆ ಸಂಪಾದಿಸಬೇಕು ನಾನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಬೇಕು ನಾನು ಹಣ ಸಂಪಾದಿಸಬೇಕು ಒಬ್ಬೊಬ್ಬರದ ಒಂದೊಂದು ಆಸೆ ಇರ್ತದೆ ಅದು ಶಿಕ್ಷಕ ಎಷ್ಟು ನಿಸ್ವಾರ್ಥ ಅನ್ನೋದನ್ನು ಅದನ್ನ ಕೇಳ್ಕೊಳ್ಳೋದು ಬೇಡ ದೇವರಲ್ಲಿ ಒಂದೇ ಭಗವಂತನೇ ಮಕ್ಕಳದು ಪರೀಕ್ಷೆ ಹತ್ರ ಬರ್ತಾ ಇದೆ ಅವ್ರಿಗೆ ಒಳ್ಳೆ ಜ್ಞಾನ ಕೊಡಪ್ಪ ಅವರಿಗೆ ಒಳ್ಳೆ ವಿದ್ಯಾರ್ಜನ ಕೊಡಪ್ಪ ಪರೀಕ್ಷೆಯಲ್ಲಿ ಒಳ್ಳೆ ಮಟ್ಟದಲ್ಲಿ ಆತ್ಮ ಉತ್ತೀರ್ಣ ಆಗುವಂಥ ಶಕ್ತಿ ನನ್ನ ಮಕ್ಕಳಿಗೆ ಅಂತ ನಿಸ್ವಾರ್ಥವಾಗಿ ಬೇರೊಬ್ಬರಿಗೆ ಒಂದು ಏನು ಪ್ರೇ ಇದನ್ನು ದೇವರಲ್ಲಿ ಪ್ರಾ ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಇದು ದೇಶದಲ್ಲಿ ಯಾರು ಇದ್ದಾರೆ ಅಂತ ಹೇಳಿದ್ರೆ ಆ ಶಿಕ್ಷಕ ಒಬ್ಬನೇ ಅದಕ್ಕೆ ಯಾ ಯಾವೊಬ್ಬ ವ್ಯಕ್ತಿ ಎಷ್ಟೇ ಪ್ರಭಾವಿತನಾಗಿದ್ರು ಕೂಡ ಆತನಿಗೆ ಯಾರು ಕೂಡ ತಲೆ ಬಾಗೋದಿಲ್ಲ ಕೈ ಮುಗಿಯೋದಿಲ್ಲ ಇಪ್ಪತ್ತು ವರ್ಷ ನೀನು ಪಾಠ ಮಾಡಿರ್ತಕ್ಕಂಥ ಒಬ್ಬ ಶಿಕ್ಷಕ ಎದುರಾದರೆ ತಲೆಬಾಗಿ ನಮಸ್ಕಾರ ಆಗ್ತಕ್ಕಂಥದ್ದು ಅದು ನಿಮ್ಮ ಸಮೂಹಕ್ಕೆ ಮಾತ್ರ ಅದು ನೆನಪಿರಲಿ ಬಹುಶಃ ಶಿಕ್ಷಕ ಒಂದು ವೃತ್ತಿ ಎಷ್ಟು ಪಾವಿತ್ರತೆಯಿಂದ ಕೂಡಿದೆ ಅನ್ನೋದನ್ನ ಒಂದು ಸಂದರ್ಭವನ್ನು ತಮ್ಮ ಮುಂದೆ ನಾನು ಹಂಚ್ಕೊಳ್ಳುತ್ತೇನೆ ಅಲೆಕ್ಸಾಂಡರ್ ಕೇಳಿದ್ರೆ ನೀವು ಇಡೀ ಪ್ರಪಂಚವನ್ನ ಗೆದ್ದಂತ ಒಬ್ಬ ಮಹಾನ್ ಭಾವ ಮಹಾನ್ ಆಕ್ರಮಣಕಾರ ಅತನ ಒಂದು ದಿವಸ ರಾಜಬೀದಿಯಲ್ಲಿ ನಡ್ಕೊಂಡು ಬರ್ತಾ ಇರ್ತಾನೆ ಮಹಾಮಂತ್ರಿ ಹಿಂದೆ ಇರ್ತಾನೆ ರಾಜಬೀದಿಯಲ್ಲಿ ನಡ್ಕೊಂಡು ಬರ್ತಾ ಇರ್ತಾನೆ ತನಗೆ ವಿದ್ಯೆ ಇಳಿದಂತ ಅರಿಸ್ಟಾಟಲ್ ಎದುರಾಗ್ತಾನೆ ಒಂದು ಅರಕಲ ಬಟ್ಟೆ ಹಾಕೊಂಡು ಎದುರುಗಡೆ ಬರ್ತಾನೆ ಸಾರ್ವಜನಿಕವಾಗಿ ಜನ ಎಲ್ಲ ನೋಡ್ತಾ ಇರ್ತಾರೆ ಎರಡು ಮಣಕಾಲು ಹೂರಿ ಅವರ ಪಾದವನ್ನು ಸ್ಪರ್ಶಿಸಿ ನಮಸ್ಕಾರ ಮಾಡ್ತಾನೆ ಯಾರಿಗೆ ಅರಿಸಾಟಲ್ಗೆ ಆಗ ಅರಿಸ್ಟಾಟಲ್ ಏನು ಮಾತಾಡಿದ್ರೆ ಆತನಿಗೆ ಆಶೀರ್ವಾದ ಮಾಡಿ ತನ್ನ ಪಾಡ್ಗೊಂಡು ಹೊರಟೋಗ್ತಾನೆ ಅರಮನೆಗೆ ಬರ್ತಾರೆ ಮಹಾಮಂತ್ರಿ ಕೇಳ್ತಾನೆ ಏನು ಸ್ವಾಮಿ ಇದು ವಿಪರ್ಯಾಸ ನಿಮ್ಮ ತಂದೆ ನಿನಗೆ ಸುಂದರವಾದ ದೇಹವನ್ನು ಕೊಟ್ಟಿದ್ದಾನೆ ಆಡಂಬರದ ಜೀವನವನ್ನು ಕೊಟ್ಟಿದ್ದಾನೆ ರಾಜ್ಯಭಾರ ಮಾಡೋಕೆ ಇದನ್ನು ಏನು ರಾಜ್ಯವನ್ನು ಕೊಟ್ಟಿದ್ದಾನೆ ಸುಖ ಭೋಗಗಳನ್ನು ಕೊಟ್ಟಿದ್ದಾನೆ ನಿನ್ನ ತಂದೆ ನಿನ್ನ ತಂದೆಗಿಂತ ಮೇಲಾಗಿ ಒಬ್ಬ ಬಡ ಒಬ್ಬ ಗುರುಗೆ ಅದು ಸಾರ್ವಜನಿಕವಾಗಿ ನಮಸ್ಕಾರ ಮಾಡ್ತಿರಲ್ಲ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಮಹಾಮಂತ್ರಿ ಕೇಳ್ತಾನೆ ಯಾರನ್ನ ಅರಿಸ್ಟಾಟಲ್ನ ಇದು ಅಲೆಕ್ಸಾಂಡರ್ನ ಹಾಗೆ ಅಲೆಕ್ಸಾಂಡರ್ ಹೇಳ್ತಾರೆ ಮಹಾಮಂತ್ರಿಗಳೇ ನನ್ನ ತಂದೆ ನನಗೆ ಜನ್ಮ ಕೊಟ್ಟಿದ್ದ ನಿಜ ಸ್ವರ್ಗದಿಂದ ಭೂಮಿಗೆ ಕರೆತಂದ ನನ್ನ ತಂದೆ ಆದ ನನ್ನ ಗುರು ಭೂಮಿಯಿಂದ ಸ್ವರ್ಗದೆತ್ತರಕ್ಕೆ ಬೆಳೆಸಿದ್ದ ನನ್ನ ಗುರು ನನ್ನ ತಂದೆ ನಾಶವಾಗುವಂಥ ದೇಹವನ್ನು ಕೊಟ್ಟಿದ್ದಾನೆ ನಾಶವಾಗುವಂಥ ಸಂಪತ್ತನ್ನು ಕೊಟ್ಟಿದ್ದಾನೆ ಆದ ನಾನು ಬದುಕಿರುವವರೆಗೂ ನಾನು ಬದುಕಿರೋವರೆಗೂ ನನ್ನಿಂದ ಯಾರು ಕೂಡ ಕಸಿದುಕೊಳ್ಳದೇ ಇರತಕ್ಕಂಥ ಅತ್ಯ ಅಮೂಲ್ಯವಾದಂಥ ವಿದ್ಯೆ ಅನ್ನುವಂಥ ಒಂದು ಸಿರಿಯನ್ನು ಕೊಟ್ಟಿದ್ದಾನೆ ನನ್ನ ಜೀವನವನ್ನು ಪಾವನವನ್ನು ಮಾಡಿದ್ದಾನೆ ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು ಬದುಕುವಂತ ಮಾರ್ಗವನ್ನು ಕೊಟ್ಟಿದ್ದಾನೆ ಮಾರ್ಗವನ್ನು ಸೂಚಿಸಿದ ನನ್ನ ಗುರುಗಳು ಅಂತ ಮಹಾನ್ ಭಾವನೆಗೆ ನಾನು ನಮಸ್ಕರಿಸಿದೆ ಇನ್ಯಾರಿ ನಾನು ನಮಸ್ಕರಿಸಲಿ ಅಂತ ಹೇಳ್ತಾನೆ ಯಾರು ಅಲೆಕ್ಸಾಂಡರ್ ಅಂದ್ರೆ ಅಂತ ದೊಡ್ಡ ಆಕ್ರಮಣಕಾರನೇ ಒಬ್ಬ ಗುರುಗಳ ಬಗ್ಗೆ ಇಂಥ ಒಂದು ಅಭಿಪ್ರಾಯ ಇದೆ ಅಂತ ಹೇಳಿದ್ರೆ ನಿಮ್ಮ ಸ್ಥಾನ ನಿಮ್ಮ ಸ್ಥಾನ ಸಮಾಜದಲ್ಲಿ ಎಷ್ಟು ಮಟ್ಟಿಗೆ ಇದೆ ಅನ್ನೋದನ್ನ ಒಂದು ನಿಮಿಷ ನೀವು ಆತ್ಮವಿಮರ್ಶೆ ಮಾಡ್ಕೋಬೇಕಾಗ್ತದೆ ಶಿಕ್ಷಕರು ಯಾವತ್ತೂ ಕೂಡ ಬಹಳ ಅತ್ಯುನ್ನತ ಒಂದು ಸ್ಥಾನದಲ್ಲಿ ಇವತ್ತು ಕೂಡ ಕೂಡ ಗುರುಗಳಿಗೆ ಸ್ಥಾನಮಾನ ಇದೆ ಅದಂತ ಮರಿಬಾರ್ದು ಆದರೆ ಗುರುಗಳಲ್ಲೂ ಕೂಡ ನಾನು ಒಂದು ಮನವಿ ಮಾಡ್ತೇನೆ ನಿಮ್ಮ ಮೇಲೆ ಗುರುತರವಾದಂಥ ಜವಾಬ್ದಾರಿಗಳಿದ್ದಾವೆ ಇಡೀ ಸಮಾಜ ನಿಮ್ಮಿಂದ ಭಾಳಷ್ಟು ಆಶಿಸ್ತಾ ಇದೆ ನಮ್ಮ ಗುರುಗಳು ನಮ್ಮ ಮಕ್ಕಳಿಗೆ ಏನೋ ಬೋಧನೆ ಮಾಡ್ತಾರೆ ಅವರನ್ನು ತಿದ್ದಿ ತೀಡ್ತಾರೆ ಸಮಾಜದ ಮುಖ್ಯ ಮುಖ್ಯವಾಹಿನಿಗೆ ಬಿಡ್ತಾರೆ ನಮ್ಮ ಮಕ್ಕಳನ್ನು ಒಂದು ಪ್ರಜ್ವಲ ಭವಿಷ್ಯವನ್ನು ರೂಪಿಸ್ತಾರೆ ಅಂತಕ್ಕಂಥ ಅನೇಕ ಆಸೆಗಳನ್ನು ಸಮಾಜ ನಿಮ್ಮ ಮೇಲೆ ಇಟ್ಕೊಂಡಿದೆ ಅದನ್ನು ಉಸಿ ಮಾಡಬೇಡಿ ನಿಮ್ಮ ಮೇಲೆ ಗುರುತರವಾದಂಥ ಜವಾಬ್ದಾರಿಗಳಿದೆ ಅದಕ್ಕೆ ಆವಾಗಲೇ ಯಾವಾಗಲೇ ಅವರು ಹೇಳಿದರು ದರ್ ಇಸ್ ಅ ಪಾವರ್ ಬಿನ್ ಇಂಗ್ಲೀಷ್ ಇಫ್ ಎ ಡಾಕ್ಟರ್ ಕಮಿಷನ್ ಅ ಮಿಸ್ಟೇಕ್ ಓನ್ಲಿ ಎ ಪೇಶೆಂಟ್ ವಿಲ್ ಡೈ ಇನ್ ಕೇಸ್ ಇಫ್ ಎ ಲಾಯರ್ ಕಮಿಷ್ಸ್ ಅ ಮಿಸ್ಟೇಕ್ ಓನ್ಲಿ ಎ ಕ್ಲೈಂಟ್ ವಿಲ್ ಸ್ಪಾಯ್ಲ್ ಇಫ್ ಎ ಟೀಚರ್ ಕಮಿಷ್ ಅ ಮಿಸ್ಟೇಕ್ ದ ಹೋಲ್ ಸೊಸೈಟಿ ವಿಲ್ ಸ್ಪಾಯ್ಲ್ ಒಬ್ಬ ವೈದ್ಯ ತಪ್ಪು ಮಾಡದೆ ಒಬ್ಬ ರೋಗಿಗೆ ಅನ್ಯಾಯ ಆಗಬಹುದು ತಿಳಿದೋ ತಿಳಿದೋ ಒಬ್ಬ ವಕೀಲ ತಪ್ಪು ಮಾಡದೆ ಒಬ್ಬ ಕ್ಷಾನಿಗೆ ಅನ್ಯಾಯ ಆಗಬಹುದು ಆದ್ರೆ ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ ಇಡೀ ಸಮಾಜವೇ ನಾಶವಾಗ್ತದೆ ಅದಕ್ಕೆ ನಿಮ್ಮ ಮೇಲೆ ಗುರುತರವಾದಂತ ಜವಾಬ್ದಾರಿಗಳಿದೆ ನಿಮ್ಮ ಜವಾಬ್ದಾರಿಗಳನ್ನು ಹರಿತು ಸಮಾಜದ ಮಕ್ಕ ಮಕ್ಕಳನ್ನು ಸಮಾಜದ ಒಂದು ಮುಖ್ಯವಾಹಿನಿಗೆ ಕರೆತರುವಂತಹ ಕೆಲಸಗಳನ್ನ ಇವತ್ತು ನೀವು ಮಾಡಬೇಕು ಒಂದು ವಿಚಾರವನ್ನು ತಮ್ಮ ಮುಂದೆ ಹಂಚ್ಕೊಳ್ಳಕ್ಕೆ ಇಷ್ಟ ಇಷ್ಟಪಡ್ತೀನಿ ಶಿಕ್ಷಕರೊಂದಿಗೆ ತಮ್ಮ ಸೇವೆ ಅತ್ಯಮೂಲ್ಯವಾದಂಥದ್ದು ಉತ್ತಮ ಸೇವೆಯನ್ನು ಕೊಡ್ತಾ ಇದ್ದೀರಿ ಕಾಯ ಮನಸ ವಾಚ ನಿಮ್ಮ ಸೇವೆಯನ್ನು ಮಕ್ಕಳು ಕೊಡ್ತಾ ಇದ್ದೀರಿ ಈ ಸಮಾಜಕ್ಕೆ ಕೊಡ್ತಾ ಇದ್ದೀರಿ ಅದನ್ನು ಯಾರು ಕೂಡ ಅಲ್ಲಗಳುವಂತಿಲ್ಲ ಅದು ತಮ್ಮಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಮಕ್ಕಳನ್ನು ಪಠ್ಯಕ್ರಮದ ಜೊತೆಗೆ ಪಠ್ಯೇತರ ಒಂದು ಚಟುವಟಿಕೆಗಳಲ್ಲಿ ಅವರನ್ನು ತೋರಿಸ್ಕೊಳ್ಳಿ ಕೇವಲ ಪಾಠ ಪ್ರವಚನಗಳೇ ನೀವು ಸೀಮಿತವಾಗಬಾರದು ಅವರೊಬ್ಬ ಬಹುಮುಖ ಪ್ರತಿಭೆಯನ್ನು ಮಾಡುವಂಥ ಕೌಶಲ್ಯ ನಿಮ್ಮಲ್ಲಿದೆ ಆ ಮಕ್ಕಳನ್ನ ಬಹುಮುಖ ಪ್ರತಿಭೆಗಳನ್ನಾಗಿಸುವಂತ ಕೆಲಸವನ್ನು ಇವತ್ತು ನೀವು ಮಾಡಬೇಕು ಮಕ್ಕಳಿಗೆ ಮೌಲ್ಯಗಳ ಬಗ್ಗೆ ತಿಳಿಸ್ಕೊಡ್ಬೇಕು ಮೌಲ್ಯ ಅಂದ್ರೆ ಹೇಗಿರ್ಬೇಕು ದೊಡ್ಡವರು ಒಂದು ಹೇಳ್ತಾರೆ ಮಾನವ ಎಂಬ ಶಿಲ್ಪಿಗೆ ಮನುಷ್ಯತ್ವ ಎಂಬುದು ಮೆರಗು ಆ ಮನುಷ್ಯತ್ವವನ್ನು ಕಳೆದುಕೊಂಡ ಮಾನವ ಶಿಲ್ಪಿ ಜಂತುಗಳಿಗಿಂತ ಅಂತ ಮೌಲ್ಯಗಳನ್ನು ರೂಪಿಸಬೇಕು ಮಕ್ಕಳಲ್ಲಿ ನಾವು ಮೌಲ್ಯಗಳನ್ನು ರೂಪಿಸೋದಕ್ಕೆ ಬಹಳಷ್ಟು ಉದಾಹರಣೆಗಳು ಈ ದೇಶದಲ್ಲಿದೆ ಇತಿಹಾಸಗಳನ್ನು ಬಿಟ್ಟು ಹೋಗಿದ್ದಾರೆ ಬಹುಶಃ ಆಲ್ಬಹದ್ದು ಶಾಸ್ತ್ರದ ಬಗ್ಗೆ ತಾವು ಕೇಳಿದಿರಿ ಅವರು ಜೀವಿತ ಕಾಲದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥವ್ರು ಅವರು ಒಂದು ಅಂಬಾಸಿಡರ್ ಕಾರನ್ನು ಆ ಕಾಲಕ್ಕೆ ತಗೊಂಡ್ರು ಅದು ಸಾಲ ಮಾಡಿ ತಗೊಳ್ತಾರೆ ಅವ್ರು ತೀರೋದಾಗ ಆ ಮೇಲೆ ಸಾಲ ಇರ್ತದೆ ಯಾರು ಸರ್ಕಾರದವ್ರು ಹೇಳ್ತಾರೆ ಅದನ್ನು ಸಾಲ ನಾವು ತೀರಿಸ್ತೇವೆ ಅಂದರೆ ಅವರು ಧರ್ಮಪತ್ನಿಯವರು ಒಪ್ಪೋದಿಲ್ಲ ನನ್ನ ಗಂಡ ಮಾಡಿರ್ತಕ್ಕಂಥ ಸಾಲವನ್ನು ಋಣ ನಮ್ಮ ಮೇಲೆ ನಾವು ತೀರಿಸ್ತೇವೆ ಅಂತ ಹೇಳಿ ಕಷ್ಟಪಟ್ಟು ಆಕೆ ಆ ಸಾಲವನ್ನು ತೀರಿಸ್ತಾರೋ ವಿನಃ ಯಾರ ಮೇಲೂ ಕೂಡ ಅವಲಂಬಿತವಾಗಿಲ್ಲ ಅಂತ ಮೌಲ್ಯಗಳನ್ನು ಹುಟ್ಟ ಹಾಕಿರ್ತಕ್ಕಂಥ ಮಹಾನ್ ಚೇತನಗಳು ಹುಟ್ಟಿರ್ತಕ್ಕಂಥ ದೇಶ ಇದು ನೈತಿಕತೆಯನ್ನು ಮೂಡಿಸಿದ್ದ ಮಕ್ಕಳಲ್ಲಿ ನೈತಿಕತೆಯ ಒಂದು ವಿಚಾರಗಳನ್ನು ಅವರಿಗೆ ತಲೆಗಾಕಿ ನೈತಿಕತೆಗೆ ಎಷ್ಟು ಬೇಕು ನಮ್ಮಲ್ಲಿ ಬಹುಶಃ ಇವತ್ತು ತಂದೆ ತಾಯಿಗಳನ್ನು ನಾವು ಕಡೆಗಡ್ಸ್ತಾ ಇರ್ತಕ್ಕಂಥ ದಿನಗಳಲ್ಲಿ ತಂದೆ ತಾಯಿಗಳ ಮೇಲೆ ಹೆಗಲ ಮೇಲೆ ಹಾಕೊಂಡು ಊರೂರು ಸುತ್ತಿ ಅವರನ್ನು ಒಳ್ಳೆ ರೀತಿಯಲ್ಲಿ ಆರೈಕೆ ಒಂದು ಶವಣಕುಮಾರನ ಇತಿಹಾಸ ನಮ್ಮ ಮುಂದಿಲ್ವಾ ಇಲ್ವಾ ನೀನು ಕಾಡಿಗೆ ಹೋಗುವಂತ ಹೇಳಿದಾಗ ಪಿತೃವಾಕ್ಯ ಪರಿಪಾಲನೆಯ ಪಾಲನೆ ಮಾಡೋದಕ್ಕೆ ದಶರಥನ ಮಾತನ್ನು ಕೇಳಿ ರಾಮನು ಹೋಗ್ಲಿಲ್ವಾ ಇಂತಹ ನೈತಿಕತೆಗಳು ಉದಾಹರಣೆಗಳು ನಮ್ಮಲ್ಲಿಲ್ವಾ ಇದನ್ನೆಲ್ಲೂ ಕೂಡ ಮಕ್ಕಳಲ್ಲಿ ನೀವು ತಲೆ ತುಂಬಿಸಬೇಕಾಗ್ತದೆ ಆ ಕೆಲಸ ಮಾಡಬೇಕಾದ್ರೆ ನೀವು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾಗ್ತದೆ ಅದೇ ಅಷ್ಟೇ ಅಲ್ಲ ದೇಶಭಕ್ತಿ ದೇಶಭಕ್ತಿಯ ಬಗ್ಗೆ ಧರ್ಮಾತೀತವಾಗಿ ಜಾತಾತೀತವಾಗಿ ಎಲ್ಲ ಮಕ್ಕಳಲ್ಲಿ ದೇಶಭಕ್ತಿಯ ಬಗ್ಗೆ ನೀವು ಏನು ಅವರಲ್ಲಿ ಒಂದು ಚಿಂತನೆಯನ್ನು ಮೂಡಿಸಬೇಕು ನಮ್ಮಲ್ಲಿ ಅನೇಕ ನಿದರ್ಶನಗಳಿದ್ದಾವೆ ಅವರಲ್ಲಿ ದೇಶಭಕ್ತಿಯನ್ನು ಮೂಡಿಸ್ಲಿಕ್ಕೆ ಭಗತ್ ಸಿಂಗ್ ತಾವು ಎಲ್ಲರೂ ಕೇಳಿದ್ದೀರಿ ಭಗತ್ ಸಿಂಗನ್ನು ನೇಣುಗಾಕಕ್ಕೆ ಕರ್ಕೊಂಡು ಬರ್ತಾರೆ ಕರ್ಕೊಂಡು ಬಂದಾಗ ನೇನು ಹತ್ತು ನಿಮಿಷದಲ್ಲಿ ಅವ್ರನ್ನ ನೇಣುಗಂಬಕ್ಕೆ ಹತ್ತಿಸ್ತಾರೆ ಯಾರು ಭಗತ್ ಸಿಂಗನ್ನು ಗಳನ್ನ ನಗ್ತಾ ಇರ್ತಾನೆ ಭಗತ್ ಸಿಂಗ್ ಆಗ ಒಬ್ಬ ಬ್ರಿಟಿಷ್ ಅಧಿಕಾರಿ ಪಕ್ಕದಲ್ಲಿ ಇದ್ಕೊಂಡು ಕೇಳ್ತಾನೆ ಏನ್ ಭಗತ್ ಸಿಂಗ್ ನಿನ್ಗೆ ತಲೆ ಕೆಟ್ಟಿದ್ಯಾ ಹತ್ತು ನಿಮಿಷದಲ್ಲಿ ನೀನು ಪ್ರಾಣ ಹೋಗ್ತದೆ ಗಡಗಲಗಳೇನ ನೆಗ್ತೀಯ ಅಂತಂದ್ರೆ ಆಗ ಹೇಳ್ತಾನೆ ಭಗತ್ ಸಿಂಗ್ ಆ ಬ್ರಿಟಿಷ್ ಅಧಿಕಾರಿಗೆ ನಾವು ಭಾರತೀಯರು ಹೀಗೆ ಸ್ವಾಮಿ ದೇಶ ಅನ್ನೋ ಪ್ರಶ್ನೆ ಬಂದಾಗ ನಾವು ಪ್ರಾಣ ಕೂಡ ಲೆಕ್ಕಿಸೋದಿಲ್ಲ ಪ್ರಾಣ ತೆಗೆಸೋದಕ್ಕೆ ದೇಶಕ್ಕಾಗಿ ಪ್ರಾಣ ತೆಗೆಸೋದಕ್ಕೆ ಪ್ರತಿಯೊಬ್ಬ ಭಾರತೀಯ ಇದೇ ರೀತಿ ಇರ್ತಾನೆ ಸಂತೋಷವಾಗಿ ಪ್ರಾಣ ಬಿಡ್ತಾನೆ ಬಹುಶಃ ಇಂಥ ಸನ್ನಿವೇಶಗಳನ್ನ ಭಾರತದಲ್ಲಿ ಬಿಟ್ಟರೆ ನೀನು ಎಲ್ಲೂ ಯಾವ ದೇಶದಲ್ಲಿ ನೋಡಕ್ಕಾಗಲ್ಲ ಇದನ್ನು ಕಣ್ ತುಂಬಿಸ್ಕೊಂತಾನೆ ಯಾರು ಭಗತ್ ಸಿಂಗ್ ಅಂತ ದೇಶಭಕ್ತಿಯನ್ನು ರೂಪಿಸಿರ್ತಕ್ಕಂಥ ಮಹಾನ್ ಚೇತನಗಳು ಹುಟ್ಟಿರ್ತಕ್ಕಂಥ ನಾಡು ದೇಶ ಇದು ನಮ್ಮಲ್ಲಿ ನಿದರ್ಶನಗಳಿದ್ದಾವೆ ಅಲ್ಲಿ ಮುಖ್ಯವಾಗಿ ಕೊನೆಯದಾಗಿ ನಿಮ್ಮಲ್ಲಿ ಶಿಕ್ಷಕರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಮಕ್ಕಳಲ್ಲಿ ಅವ್ರಿಗೊಂದು ನಿರ್ದಿಷ್ಟವಾದಂಥ ಗುರಿ ಇರಬೇಕು ಆ ಗುರಿ ಕಡೆಗೆ ಅವರ ಗಮನ ಹರಿಸುವಂಥ ಕೆಲಸವನ್ನು ನೀವು ಮಾಡಬೇಕು ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ರು ದುಡ್ಡಿಲ್ಲದವನು ಬಡವನಲ್ಲ ಯಾರು ಜೀವನದಲ್ಲಿ ಗುರಿ ಇಲ್ಲದ ಬದುಕ್ತಾನೋ ಅವನೇ ಸಮಾಜದ ಕಟ್ಟ ಕಡೆಯ ಬಡವ ಅಂತ ಮಕ್ಕಳಲ್ಲಿ ಒಂದು ನಿರ್ದಿಷ್ಟವಾದಂಥ ಒಂದು ಗುರಿಯನ್ನು ಮೂಡಬೇಕಾದ್ರೆ ಅವರಲ್ಲಿ ಅಂತ ಚಿಂತನೆಗಳನ್ನು ನೀವು ತುಂಬಬೇಕು ಅದಕ್ಕಾಗಿ ನಿಮ್ಮ ಪಾದಗಳಿಗೆ ನಾನು ಪ್ರಣಾಮಗಳನ್ನು ಸಲ್ಲಿಸ್ತೇನೆ ನಿಮ್ಮ ಬಗ್ಗೆ ಅಪಾರವಾದಂಥ ಒಬ್ಬ ನನಗೆ ಇವತ್ತು ಕೂಡ ಗೌರವ ಇದೆ ಒಬ್ಬ ಶಿಕ್ಷಕನ ಮಗನಾಗಿ ಶಿಕ್ಷಕರ ನನಗೆ ಅಪಾರವಾದಂಥ ಗೌರವ ಇದೆ ನಿಮ್ಮ ಸೇವೆ ಒಂದು ಶ್ಲಾಘನೀಯ ಯಾಕೆಂದ್ರೆ ನಾವು ದೇವನ್ನ ನೋಡಿಲ್ಲ ಆದರೆ ರೂಪದಲ್ಲಿ ಪ್ರತ್ಯಕ್ಷವಾಗಿ ನೋಡ್ತಾ ಇರ್ತಕ್ಕಂಥ ದೇವರುಗಳೇನಾದ್ರು ಈ ಪ್ರಪಂಚದಲ್ಲಿ ಅಂತ ಹೇಳಿದ್ರೆ ಅವರು ಗುರುಗಳು ಯಾಕಂದ್ರೆ ಈ ಸಮಾಜವನ್ನು ತಿದ್ದಿತ್ತೇಳ್ತಾ ಇರತಕ್ಕಂಥವ್ರು ಅನೇಕ ಪ್ರತಿಭೆಗಳನ್ನು ಹುಟ್ಟಾಗ್ತಾ ಇರ್ತಕ್ಕಂಥವ್ರು ಸಮಾಜದ ಎಲ್ಲ ಒಂದು ಕಾರ್ಯಚಟುವಟಿಕೆಗಳಲ್ಲಿ ತಮ್ಮ ಚಾಪವನ್ನು ಮೂಡಿಸಿರ್ತಕ್ಕಂಥ ಒಂದು ಸಮೂಹ ಈ ದೇಶದಲ್ಲಿ ಇದ್ದರೆ ಅದು ಶಿಕ್ಷಕರು ಅದಕ್ಕೆ ಮಕ್ಕಳೇ ನಿಮ್ಮಲ್ಲಿ ನಾನು ಕೈ ಮನವಿ ಮಾಡ್ತೇನೆ ಯಾವ ಜೀವನದಲ್ಲಿ ಇಬ್ಬರನ್ನು ಮರಿಬೇಡಿ ಒಂದು ಜನ್ಮ ಕೊಟ್ಟಂತ ತಂದೆ ತಾಯಿಗಳು ನಿಮ್ಮನ್ನ ಲಾಲನೆ ಪಾಲನೆ ಮಾಡಿದಂಥ ತಂದೆ ತಾಯಿಗಳು ನಿಮ್ಮನ್ನ ತಿದ್ದಿ ತೀಡಿ ಸಮಾಜದ ಒಂದು ಮುಖ್ಯವಾಹಿನಿಗೆ ತಂದಂಥ ನಿಮ್ಮ ಗುರುಗಳು ಈ ಜೀವನದಲ್ಲಿ ಈ ಇಬ್ಬರನ್ನು ಮಾತ್ರ ಯಾವತ್ತೂ ಕೂಡ ಮರಿಬಾರ್ದು ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ಮಗದಮ್ಮೆ ಸಮಸ್ತ ನಾಡಿನ ಸಮಸ್ತ ದೇಶದ ಪ್ರಪಂಚದ ಎಲ್ಲಾ ಗುರುವದವರಿಗೆ ಅವರ ಪಾದಗಳಿಗೆ ನಾನು ಪ್ರಣಾಮಗಳನ್ನು ಹೇಳಿ ಅವರ ಪಾದಗಳಿಗೆ ನಾನು ನಮಸ್ಕರಿಸ್ತಾ ಈ ಒಂದು ಅವಕಾಶವನ್ನ ಯಾಕೆಂದರೆ ಈ ಸಂದರ್ಭದಲ್ಲಿ ನಾನು ನಾನು ಪ್ರಭಾಕರ್ ಅವರನ್ನು ಕೂಡ ಕೇಳಿದೆ ಇದರ ಶಿಕ್ಷಕರ ಒಂದು ದಿನಾಚರಣೆ ಮಾಡಬೇಕು ಬರಬೇಕು ಅಂತ ಹೇಳಿದಾಗ ಅವರು ಹೇಳಿದ್ರು ಅಣ್ಣ ಅದೇ ಅಲ್ಲ ನೀವು ಯಾವುದೇ ಸಮಾಜ ಮುಖ್ಯ ಕೆಲಸಗಳು ಇದ್ದಾಗ ಸಮಾಜಕ್ಕೆ ರಾಜಕೀಯ ಪಕ್ಕ ಕೇಳೋಣ ರಾಜಕೀಯ ಬಂದಾಗ ರಾಜಕೀಯ ಮಾಡೋಣ ಅದೇ ಸಮಾಜ ಮುಖ್ಯ ಕೆಲಸಗಳು ಏನೇ ಇದ್ರು ಕೂಡ ನಿಜವಾಗ್ಲೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಅದು ನಾವು ಕೆಲಸ ಮಾಡಿ ಸಮಾಜ ಮುಖ್ಯಗಳ ಕೆಲಸಗಳನ್ನ ನಾವು ತೊಡಸ್ಕೊಡೋಣ ಅಂತ ಕೂಡ ಬಹಳಷ್ಟು ರೀತಿಯಲ್ಲಿ ಕೂಡ ನನಗೆ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಲಿಕ್ಕೆ ಅವರ ಒಂದು ಸಾಹಸ ಕೂಡ ಬಹಳಷ್ಟಿದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಸದಾವಕಾಶಕ್ಕಾಗಿ ನನಗೆ ಒಂದು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಾನು ನನ್ನ ಪ್ರಣಾಮಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀವಿ